ಸಿಗ್ನಲ್ ಕೊಡು. ಕರಿಯಪ್ಪ ಗುಡಿಮನಿ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಮಂಡಳಿ. ನಾವು ಇವತ್ತು Kampli ಕ್ಷೇತ್ರದಲ್ಲಿದ್ದೀವಿ. Kampli ಕ್ಷೇತ್ರದಲ್ಲಿ, ಬಳ್ಳಾರಿ ಜಿಲ್ಲೆ Kampli ಕ್ಷೇತ್ರ ಕರಪತ್ರ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಈ ಕರಪತ್ರ ಭೂಮಿ ವಸತಿ ಕೊಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದೀವಿ ಮತ್ತು ಕರಪತ್ರ ಬಿಡುಗಡೆ ಮಾಡ್ತಾ ಇದೀವಿ. ಆದರೆ ಈ ಸಂದರ್ಭಕ್ಕೆ ನಮ್ಮ ದಿವಂಗತ ಎಚ್ ಎಸ್ ದೊರೈಸ್ವಾಮಿ ಅವರು ನೇತೃತ್ವದಲ್ಲಿ ಹುಟ್ಟಾಕಿದಂತ ಈ ಹೋರಾಟ, ಗೌರಿ ಲಂಕೇಶ್ ಅವರ ಬೆಂಬಲಿತವಾಗಿ ಹುಟ್ಟಿರ್ತಕ್ಕಂಥ ಈ ಒಂದು ಭೂಮಿ ಹೋರಾಟ. ಹೀಗಾಗಿ ಇವತ್ತು ಈ ಕ್ಷೇತ್ರದಲ್ಲಿ, Kampli ಕ್ಷೇತ್ರದಲ್ಲಿ ನೇರವಾಗಿ ಹೇಳ್ತಾ ಇದ್ದೀನಿ, ಮಾನ್ಯ ಶಾಸಕರೇ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದ್ರೆ ನೀನು ಭೂ ಮಂಜೂರಾತಿ ಅಧ್ಯಕ್ಷನಾಗಿದ್ದು ಜನರಿಗೆ ಭೂಮಿ ಕೊಡುವಂತದ ಇಚ್ಛಾಶಕ್ತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು. ಅದು ನಿನ್ನ ಜವಾಬ್ದಾರಿ ಕೂಡ. ಯಾಕಂದ್ರೆ ನೀವು ನಮ್ಮ ಆತ್ಮೀಯರು, ನೀವು ನಮ್ಮ ಗೆಳೆಯರು. ನಿನ್ನ ಕೇಳಕ, ನಿನ್ನ ಕುತ್ತಿಗೆ ಪಟ್ಟು ಹಿಡಿದು ಕೇಳಕ್ ನನಗೆ ಹಕ್ಕಿದೆ. ಕಾರಣ, ನಿನ್ನ ಕಷ್ಟಪಟ್ಟು ಗೆಲ್ಸ್ಕೊಂಡಿದೀವಿ ನಾವು, ಕಷ್ಟಪಟ್ಟು ನಿನ್ನ ಗೆಲ್ಸ್ಕೊಂಡಿದೀವಿ. ಜನರಿಗೆ ಭೂಮಿ ಕೊಡ್ಬೇಕು, ಜನರಿಗೆ ಭೂಮಿ ಕೊಡ್ಬೇಕು. ಅದ್ರ ಅಧ್ಯಕ್ಷ ನೀನೇ. ಬೈರೇಗೌಡ ಬಂದಿಲ್ಲಿ ಕುಂದ ಕೊಡಂಗಿಲ್ಲ, ನೀನೇ ಕೊಡ್ಬೇಕು. ಕಾರಣ, ನೀನೊಬ್ಬ ಅಧ್ಯಕ್ಷ, ನಿನಗೆ ಕೈ ಕೆಳಗ 4 ಜನ ಸದಸ್ಯರಿದ್ದಾರೆ, ತಾಲೂಕು ತಹಸೀಲ್ದಾರ, ಕಾರ್ಯದರ್ಶಿ ಇದ್ದಾರೆ. ಈ ಭೂಮಿಯನ್ನ ಕೊಡ್ಬೇಕೆಂಬುದು ನಿನಗೆ ಕನಿಷ್ಠ ಪಾಪ ವಿರಕ್ತಿ ಮೂಡದಂತ ಇಲ್ಲ. 2000 ಅರ್ಜಿಗಳು ಪೆಂಡಿಂಗ್ ಉಳಿದವ್ರಿ. ನಾವೇನು ಬೇರೆಯಿಂದ ಖರೀದಿ ಮಾಡಿಕೊಡು, ಬೇರೆ ಕಡೆಯಿಂದ ತಂದು ಕೊಡೋದು ಕೇಳ್ತಾ ಇಲ್ಲ. ಜನ ಭೂಮಿ ಆಗಿದ್ದಾರೆ, ಕೃಷಿ ಮಾಡ್ತಾ ಇದಾರೆ, ಬೆಳೆ ತೆಗಿತಾ ಇದಾರೆ. ಅವರು ಈಗ ವ್ಯವಸಾಯದಲ್ಲಿ ತೊಡಗಿಕೊಂಡಿದ್ದಾರೆ. ಆ ಭೂಮಿಯಲ್ಲಿ ಏನಿದೆ ಅಂತ ನೀನೇ ಖುದ್ದಾಗಿ ಒಂದ್ಸಲ ಪರಿಶೀಲನೆ ಮಾಡು, ಪರಿಶೀಲನೆ ಮಾಡು. ಆ ಜನರಿಗೆ ಭೂಮಿ ಕೊಡಕ್ಕಂತ ಮಾಡಿದ್ರೆ ನೀನು 2027-28ಕ್ಕೆ ಚುನಾವಣೆ ಮಕ್ಕ ತೋರ್ಸಕ್ ಬರ್ಬೇಕಾಗುತ್ತೆ. ನೀನು ಜನರಿಗೆ ಓಟ್ ಕೇಳಕ್ ಬರ್ಬೇಕಾಗುತ್ತೆ. ಅವಾಗ ನಿನಗೆ ಏನ್ ಹೇಳ್ಬೇಕಾಗುತ್ತೆ ಅವರು? ಆ ಭೂಮಿ ಕೊಡದಂತ, ಆ ಒಂದು ವಸತಿ ಕೊಡದಂತ ನಿನ್ನ ಆ ಜನ ನಿನ್ನ ಪ್ರಶ್ನೆ ಮಾಡ್ತಾರ. ಈ ಮಾನ ಮರ್ಯಾದೆ ನಿನ್ಗೆ ಉಳಿಬೇಕಪ್ಪ ಅಂದ್ರೆ, ಅವ್ರು ನಿನಗೆ ಪ್ರಶ್ನೆ ಮಾಡ್ಬೇಕಂದ್ರೆ ಮೊದಲು ನಿನ್ನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಭೂ ಮಂಜೂರಾತಿ ಕಮಿಟಿಗೆ ಮಂಜೂರಾತಿ ಮಾಡೋದನ್ನ ಮೊದಲು ಕಲಿ. ನಿನಗೆ ಕಿವಿ ಮಾತಾಡ್ತಾ ಇದೀನಿ, ನೀನು ಮತ್ತೆ ಶಾಸಕನಾಗಿ ಬರ್ಬೇಕು ಕ್ಷೇತ್ರದಲ್ಲಿ. ನಿನ್ನ ಒಳ್ಳೆತನ ಕೇಳ್ತಾ ಇದೀನಿ. ಜನರಿಗೆ ಭೂಮಿ ಕೊಡು, ಜನರಿಗೆ ವಸತಿ ಕೊಡು. ನೀನು ಹೋಗಿ ಪರಿಶೀಲನೆ ಮಾಡಿ ನಿಮ್ಮ ಅಧಿಕಾರ ಕಳಿಸಿಕೊಟ್ಟು ಆ ಜನರಿಗೆ ಕಡ್ಡಾಯ ಭೂಮಿ ಕೊಡ್ಬೇಕಂತ ಆದೇಶ ಮಾಡು. ನಿನಗೆ ಅಧಿಕಾರ ಐತೆ, ಶಾಸಕನಾಗ ಅಧಿಕಾರ ಐತೆ. ಅಲ್ಲಿ ರಾಳು ಭೂಮಿ ಇನ್ನೊಂದು ಬೇರೆ ಬೇರೆ ಇದ್ರಿಗಣ, ಕಾನೂನು ತೊಡಕಿದ್ರಿಗಣ ಎಸಿಗೆ ಅಧಿಕಾರ ಇದೆ. ಎಸಿ ಅವರು ಬದಲಾವಣೆ ಮಾಡಿ ಅದನ್ನ ತಿದ್ದುಪಡಿ ಮಾಡಿ ಕಾನೂನು ತಿದ್ದುಪಡಿ ಮಾಡೋದಕ್ಕೆ ಅದಕ್ಕೆ ಆತಗೆ ಅಧಿಕಾರ ಇದೆ. ಎಸಿಯನ್ನು ಕುಂದಿರ್ಸ್ಕ, ತಹಸೀಲ್ದಾರ್ ಕುಂದಿರ್ಸ್ಕ, ಮುಂದೆ ಕುಂತ್ಕೊಂಡು ನಿನ್ನ ಕಮಿಟಿ ಮೆಂಬರ್ ಕುಂದಿಸ್ಕೊಂಡು ಭೂಮಿ ಮಂಜೂರಾತಿ ಮಾಡೋದಕ್ಕೆ 2000 ಅರ್ಜಿ ಕಾಯ್ತದ್ರ ಸವೇ. ನಿನ್ನ ಕ್ಷೇತ್ರ, ನಿನ್ನ ಮತದಾರರು, ನಿನ್ನ ಓಟ್ ಹಾಕಿದ ಜನಗಳು ಅವರು, ಅವ್ರಿಗೆ ನ್ಯಾಯ ಕೊಡಬೇಕಂತ ನಿನಗೆ ಕನಿಷ್ಠ ಜವಾಬ್ದಾರಿ ಬೇಕೇ ಬೇಡ? ಗಣೇಶ್ ಅವರೇ, ಭೂಮಿ ಕೊಡು. ಎಷ್ಟು ಬಾರಿ ಹೋರಾಟ ಮಾಡ್ತೀವಿ ನಾವು.
ಈ ಒಂದು ಹೋರಾಟದ ಮೂಲಕ ಈ ಕ್ಷೇತ್ರ ನ್ಯಾಯ ಸಿಗಬೇಕಂತ ನಾವು ಮಾಡ್ತಾ ಇದೀವಿ. ನಾಳೆ ಬರುವ 26ನೇ ತಾರೀಕಿಗೆ ಒಂದು ಸೆಟ್ಲ್ಮೆಂಟ್ ಮಾಡೋದಕ್ಕೆ ಮುಖ್ಯಮಂತ್ರಿಗೆ ಮತ್ತು ಬೈರೇಗೌಡರಿಗೆ, ಕಂದಾಯ ಮಂತ್ರಿಗೆ ತಾಕೀತು ಮಾಡ್ತಾ ಇದೀವಿ. ಅವ್ರು ನ್ಯಾಯ ಕೊಡ್ಬೇಕಂತ ಕೇಳ್ತಾ ಇದೀವಿ. ಇಡೀ ರಾಜ್ಯದಲ್ಲಿ 2 ಲಕ್ಷ 42 ಲಕ್ಷ ಜನ ಅರ್ಜಿ ಕಂಡಿದ್ದಾರೆ. ಅದರಲ್ಲಿ ಕನಿಷ್ಠ ನೀನು ಸಾಧನ ಸಮಾವೇಶದಾಗ ಮಾಡಿ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಹೊಸಪೇಟೆಯಲ್ಲಿ ಮಾಡಿದ್ರು, ಸುಮಾರು 3 ಲಕ್ಷ ಜನಕ್ಕೆ ಮಂಜೂರಾತಿ ಮಾಡಿದ್ರು. 3 ಲಕ್ಷ ಎಲ್ಲ ಸಮಯ 42 ಲಕ್ಷದ ಕನಿಷ್ಠ 15 ಲಕ್ಷ ಜನಕ್ಕೆ ಭೂಮಿ ಕೊಡಬೇಕು ಮುಖ್ಯಮಂತ್ರಿಗಳೇ. ಮಾನ್ಯ ಬೈರೇಗೌಡ್ರೆ, ನೀವು ಈ ಜನರಿಗೆ ಭೂಮಿ ಕೊಡುವಂಥದ್ದು ಆಗ್ಬೇಕು. Kampli ಭಾಗದಾಗ ಶಾಸಕ ಕೆಲಸ ಮಾಡಬೇಕು, ರಾಜ್ಯದಲ್ಲಿ ಕಂದಾಯ ಮಂತ್ರಿ ಬೈರೇಗೌಡರು ಕೆಲಸ ಮಾಡಬೇಕು. ಮುಖ್ಯಮಂತ್ರಿಗಳಾದಂಥವ್ರ ಜವಾಬ್ದಾರಿಯಿಂದ ಇರ್ತಕ್ಕಂಥ ಸಿದ್ದರಾಮಯ್ಯ ಕೂಡ ಜನರಿಗೆ ಭೂ ಮಂಜೂರಾತಿ ಮಾಡುವಂಥದ್ದು ಆದೇಶ ಮಾಡಲೇಬೇಕು. 1.5 ಸೆಂಟರ್ ಸೆಟಲ್ಮೆಂಟ್ಗೆ ನಾವು ಬೆಂಗಳೂರು ಬರ್ತಾ ಇದೀವಿ. ಭೂಮಿ ಕೊಡೋವರಿಗೆ, ವಸತಿ ಕೊಡೋವರಿಗೆ ಬೆಂಗಳೂರು ಬಿಟ್ಟು ಕದಲೋದಿಲ್ಲ. ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲೇ ನಿಂತೆ ಅಲ್ಲೇ ಮುಂದೆ ಭೂಮಿ ಕೊಡೋವರೆಗೆ ಎದ್ದೋಗೋದಿಲ್ಲ. ಇದು ಸ್ವತಃ ಸಿದ್ಧ. ಹಾಗೆ Kampli ಕ್ಷೇತ್ರದಲ್ಲಿ ಕೂಡ ಪರಿಣಾಮಕಾರಿಯಾಗಿ ನಾವು ಹೋರಾಟ ಮಾಡ್ತೀವಿ. ಗಣೇಶ್ ಅವರಿಗೂ ಕೂಡ ಎಚ್ಚರಿಕೆ ಮಾಡ್ತಾ ಇದೀವಿ. ನೀನು ಎಚ್ಚರಗೊಳ್ಳದಿದ್ರೆ, ಜನರಿಗೆ ನೀನು ಭೂಮಿ ಕೊಡದೇ ಇದ್ರೆ 2027-28ಕ್ಕೆ ಜನ ಪಾಠ ಕಲಿಸ್ತಾರ. ಎಚ್ಚರ ಗಣೇಶ್ ಅವರೇ. ಜೈ ಭೀಮ್, ಲಾಲ್ ಸಲಾಂ.